ಗೋಮಾಳ ಜಾಗವನ್ನು ಅತಿಕ್ರಮಿಸಿಕೊಂಡಿರುವುದನ್ನು ತೆರವುಗೊಳಿಸಬೇಕು ಎಂದು ಆಗ್ರಹಿಸಿ ತಾಲೂಕಿನ ಸುತಗಟ್ಟಿ ಗ್ರಾಮದ ರೈತರು ಹಾಗೂ ರೈತ ಮಹಿಳೆಯರು ಪಟ್ಟಣದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿದರು. ಧಾರವಾಡ ಜಿಲ್ಲೆಯ ಕಲಘಟಗಿ ಪಟ್ಟಣದ ಹನ್ನೆರಡು ಮಠದಿಂದ ಆರಂಭಗೊಂಡ ಪ್ರತಿಭಟನಾ ಮೆರವಣಿಗೆ ಎಪಿಎಂಸಿ ಬಮ್ಮಿಗಟ್ಟಿ ಕ್ರಾಸ್ ಬಸ್ ನಿಲ್ದಾಣ ಆಂಜನೇಯ ವೃತ್ತದ ಮೂಲಕ ತಹಶೀಲ್ದಾರ್ ಕಚೇರಿಯವರೆಗೆ ನಡೆಯಿತು. ಪ್ರತಿಭಟನೆಯುದ್ದಕ್ಕೂ ಅಧಿಕಾರಿಗಳು ಜನಪ್ರತಿನಿಧಿಗಳ ವಿರುದ್ಧ ಘೋಷಣೆ ಕೂಗಿದರು. ಪ್ರತಿಭಟನಾ ಮೆರವಣಿಗೆಯಲ್ಲಿ ಮಾತನಾಡಿದ ಭಾರತೀಯ ಕಿಸಾನ್ ಸಂಘ ಕರ್ನಾಟಕ ಪ್ರಾಂತದ ಧಾರವಾಡ ಜಿಲ್ಲಾಧ್ಯಕ್ಷ ಗುರುನಾಥ ಗೌಡ ಮಾತನಾಡಿ, ಗ್ರಾಮ ಉದಯದಿಂದ ಇಲ್ಲಿಯವರೆಗೆ ಬಾರದ ಸಮಸ್ಯೆ ಈಗ ಉದ್ಭವವಾಗಿದೆ. ಯಾರೋ ಮಾಡುವ ಕೃತ್ಯಕ್ಕೆ ಗ್ರಾಮಸ್ಥರಿಗೆ ಸಮಸ್ಯೆಯಾಗಿದೆ. ಶೀಘ್ರವೇ ಇಲ್ಲಿನ ಸಮಸ್ಯೆ ಬಗೆಹರಿಸಬೇಕು. ಇಲ್ಲವಾದಲ್ಲಿ ಎಂತಹ ಹೋರಾಟಕ್ಕೂ ನಾವು ಬದ್ಧರಿದ್ದೇವೆ. ಗೋಮಾಳ ಅತಿಕ್ರಮಣ ಮಾಡಿಕೊಂಡಿರುವವರನ್ನು ತೆರವುಗೊಳಿಸಬೇಕು ಎಂದು ಆಗ್ರಹಿಸಿದರು. ಭಾರತೀಯ ಕಿಸಾನ್ ಸಂಘ ಕರ್ನಾಟಕ ಪ್ರಾಂತದ ಗದಗ ಜಿಲ್ಲಾಧ್ಯಕ್ಷ ಸಂಗನಗೌಡ ಪಾಟೀಲ್ ಮಾತನಾಡಿ, ರೈತರ ಸಂಕಷ್ಟಗಳಿಗೆ ಆಡಳಿತ ವರ್ಗ ಸ್ಪಂದಿಸುವ ಕೆಲಸ ಮಾಡಬೇಕಿದೆ. ಕೃಷಿ ವಲಯಕ್ಕೆ ಯಾವುದೇ ಧಕ್ಕೆ ಬಾರದಂತಹ ಕೆಲಸಗಳು ಆಡಳಿತಾತ್ಮಕವಾಗಿ ನಡೆಯಬೇಕಿದೆ. ಅನ್ನ ಕೊಡುವ ರೈತನನ್ನ ಬಲಿ ಕೊಡುವ ಘಟನೆಗಳು ನಡೆಯುತ್ತಿರುವುದು ನಿಜಕ್ಕೂ ಖೇದಕರ ಸಂಗತಿ. ಶೀಘ್ರ ಸುತಗಟ್ಟಿ ಗ್ರಾಮದ ಸಮಸ್ಯೆಗೆ ಶಾಶ್ವತ ಪರಿಹಾರ ಸಿಗಲಿ ಎಂದು ಆಗ್ರಹಿಸಿದರು. ಭಾರತೀಯ ಕಿಸಾನ್ ಸಂಘದ ಸುತಗಟ್ಟಿ ಗ್ರಾಮದ ಅಧ್ಯಕ್ಷ ಬಿಸಿ ಪಾಟೀಲ್ ಮಾತನಾಡಿ, ನಮ್ಮೂರಿನ ರೈತರನ್ನ ಒಕ್ಕಲೆಬ್ಬಿಸುವ ಕೆಲಸ ನಿರಂತರ ನಡೆಯುತ್ತಿದೆ. ಡಿಸಿ ಸಚಿವರಿಗೆ ಮನವಿ ಮಾಡಿದರೂ ಯಾವುದೇ ಸ್ಪಂದನೆ ಸಿಕ್ಕಿಲ್ಲ. ನಮ್ಮೂರು ಆಸ್ತಿ ಉಳಿದರೆ ನಮ್ಮೂರು ಉಳಿಯುತ್ತದೆ. ನಮ್ಮೂರಿನ ಗೋಮಾಳ ಆಸ್ತಿಯನ್ನು ನಾವು ಉಳಿಸಿಕೊಳ್ಳಬೇಕು. ಯಾವುದೇ ಹೋರಾಟಕ್ಕೂ ಸಿದ್ಧರಿದ್ದೇವೆ ಎಂದು ಹೇಳಿದರು. ವರದಿ ಪ್ರಕಾಶ್ ದೂಪದ್, MAHAYUDDHA NEWS, ಧಾರವಾಡ ಜಿಲ್ಲೆ.
ಅಂತ ಆದೇಶವನ್ನ ಹಿಡಿದು ಹೈಕೋರ್ಟ್ಗೆ ಹೋಗಿ ಸ್ಟೇ ತಗೊಂಡ್ಬಂದ್ರು. ಸ್ಟೇ ತಗೊಂಬಂದಾಗ ಹೈಕೋರ್ಟಿಂದ ಪ್ಯಾರಾವೈಸ್ ರಿಪ್ಲೈ ಕೇಳಿದ್ರು. ಪ್ಯಾರಾವೈಸ್ ರಿಪ್ಲೈ ಜಿಲ್ಲಾಧಿಕಾರಿಗಳ ಮುಖಾಂತರ ಹೈಕೋರ್ಟ್ಗೆ ಸಲ್ಲಿಸಿದ್ವಿ. ಮತ್ತೆ ನಾನು ಬಂದ ನಂತರ ಏನು ಒಂಬತ್ತು ಜನ ಇದ್ದಾರಲ್ಲ, ಒಂಬತ್ತು ಜನ ಯಾರು?
ಅಧಿಕಾರಿಗಳು ಒಂದು ಒಳ್ಳೆ ನನಗೆ ಮನವರಿಕೆ ಆಗುವಂತ ಒಂದು ವ್ಯವಸ್ಥೆಯನ್ನು ಅವರು ಮಾತಾಡಿದ್ದಕ್ಕೆ ಅವರಿಗೆ ನಾನು ತಮ್ಮೆಲ್ಲರ ಕಲಘಟಗಿ ತಾಲೂಕಿನ ರೈತರ ಪರವಾಗಿ ನಾನು ಅನಂತ ಅನಂತ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಅಧಿಕಾರಿಗಳು ಕೆಲಸ ರೈತರ ಪರವಾಗಿ ಮಾಡಿದ್ರೆ ಅಭಿನಂದಿಸ್ತೇವೆ, ರೈತರ ವಿರೋಧ ಮಾಡಿದ್ರೆ ಪ್ರತಿಭಟನೆ ಮಾಡ್ತೀವಿ ಅನ್ನೋದಕ್ಕಂತೂ ಇದೊಂದು ಉದಾಹರಣೆ. ನಾವು ಬರೀ ಪ್ರತಿಭಟನೆ ಮಾಡ್ಲಿಕ್ಕಾಗಿ ನಮ್ಮ ಸಂಘ ಸಂಸ್ಥೆಗಳಿಲ್ಲ, ಕೆಲಸ ಬೇರೆ ಕೆಲಸ ಇವತ್ತ ತಾಲೂಕಿನಲ್ಲಿ ಮಾಡಿದ್ರೆ ಅಂತ ಅಧಿಕಾರಿಗಳನ್ನ ನಾವು ಸನ್ಮಾನ ಮಾಡಿ ಸನ್ಮಾನಿಸಿ ಕಳಿಸ್ತೀವಿ ಅನ್ನುವಂತ ಮಾತನ್ನು ಈ ಮಾತಿನಲ್ಲಿ ಹೇಳಿ ಬಯಸ್ತೇನೆ. ಮನವಿಯನ್ನು ಕೊಟ್ಟಾಗಿತ್ತು. ಅದು ಆದ ನಂತರ ಅದರ ಬಗ್ಗೆ ಯಾವುದೇ ತರದ ಪರಿಶೀಲನೆ ಮಾಡಲಿಲ್ಲ. ಆ ಮನವಿಗೆ ಕಿಂಚಿತ್ತು ಕಿಮ್ಮತ್ತನ್ನ ಈ ಜಿಲ್ಲಾಧಿಕಾರಿಗಳನ್ನು ಒದಗಿಸಿಕೊಳ್ಳಿಲ್ಲ. ಹಾಗಾಗಿ ಜಿಲ್ಲಾಧಿಕಾರಿಗಳ ಅನುಪಸ್ಥಿತಿಯಲ್ಲಿ ಅಲ್ಲಿರ್ತಕ್ಕಂಥ ತಹಸೀಲ್ದಾರರಿಗೆ, ಡಿ ಸಿ ಕಚೇರಿಯಲ್ಲಿರ್ತಕ್ಕಂಥ ತಹಸೀಲ್ದಾರರಿಗೆ ಅವರ ಪರವಾಗಿ ಮನವಿಯನ್ನು ಸಲ್ಲಿಸಿದ್ದೀವಿ. ಅವ್ರ ಎಷ್ಟರ ಮಟ್ಟಿಗೆ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದರೋ ಇಲ್ಲ ಅಂತ ಹೇಳಿ ನನಗೆ ಸಂಶಯ ಮೂಡ್ತಿದೆ. ಹಾಗಾಗಿ ನಾವು ಮತ್ತೆ ಹತ್ತನೇ ತಾರೀಕು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಖುದ್ದಾಗಿ ಭೇಟಿಯಾಗಿ ವಾಸ್ತವಾಂಶ ಏನಿದೆ, ಸುಮ್ಮನೆ ಕೆಲವೊಂದು ಪಟ್ಟಭದ್ರ ಹಿತಾಸಕ್ತಿಗಳು ತಮ್ಮನ್ನು ಕೂಡ.
ಭಾರತ್ ಮಾತಾ ಕಿ, ಗೋ ಮಾತಾ ಕಿ, ಗೋ ಮಾತಾ ಕಿ, ಗಂಗಾ ಮಾತಾ ಕಿ, ಭಾರತ ಕಿಸಾನ್ ಸಂಘಕ್ಕೆ.